ಹೌದಾ? ವಿಡಿಯೋ ಮಾಡು, ವಿಡಿಯೋ.
ಈಗ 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 ಗುಂಡು. ಏ ಸೂರ್ಯ.
ಅಲ್ಲಡೆ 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 ಅಗ್ಗಳು.
ಆ,
ಹ್ಮ್ ಹ್ಮ್ ಅಯ್ಯ, ಅವ್ರ ಅವ್ರ ಅಮ್ಮನ ಮುಟ್ಟಿ ತೋರ್ಸು ಅನ್ಬೇಕು, ಹೆಂಗ್ ತೋರಿಸ್ತಾ?
ಇಲ್ಲಿಂದ ಮೇಲೆ ತೆಗಿ.
ಹ್ಮ್ ರಾಮಚಿತ್ತ ಮಾಡ್ರಿ.
ಅಲ್ಲ.
ರಾಮಚಿತ್ತ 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 ರಾಮಚಿತ್ತ. ಹ್ಞೂ ಮಾಡ್ರಿ. ರಾಮಸೀತ ಮಾಡಪ್ಪ, ರಾಮಸೀತ ಮಾಡಪ್ಪ.
ಮಾಡು.
ಆನಂದ್ ಸೂರ್ಯ, ರಾಮಚಿತ್ತ ಮಾಡು.
ಸೀತ ಮಾಡು.
ನಮ್ಮ ಆನಂದ್ ಸೂರ್ಯ ದಿನ ರಾಮಚಿತ್ತ ರಾಮಚಿತ್ತ ಅಂತ ದ- ಮಾಡ್ತೈತೆ, ಭಜನೆ ಮಾಡ್ತೈತೆ ನಮ್ಮ ಆನಂದ್ ಸೂರ್ಯ. ಎಲ್ಲಿ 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 ಮಾಡು ಒಂದ್ಸರಿನ.
ಈಗ ಈಗ
ರಾಮಚಿತ್ತ ಮಾಡು. ರಾಮಚಿತ್ತ ರಾಮಚಿತ್ತ ರಾಮಚಿತ್ತ. ಅಮ್ಮ ಅಮ್ಮ ಅಮ್ಮ, ಹೆಂಗ್ ಮಾಡ್ತೈತಮ್ಮ ರಾಮಸೀತನ. ಎಲ್ಲಿ ಎಲ್ಲಿ ಎಲ್ಲಿ, ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾಡು, ಇನ್ನೊಂದ್ಸರಿ ಮಾಡು, ರಾಮಚಿತ್ತ ಮಾಡು. ಹ್ಞೂ, ರಾಮಚಿತ್ತ ರಾಮಚಿತ್ತ. ಅಮ್ಮ ಮಾಡ್ತೈತ್ ನೋಡು, ಅಮ್ಮ ಮಾಡ್ತೈತ್ ನೋಡು ಅಮ್ಮ. ರಾಮಚಿತ್ತ ತಾತ ಮಾಡು, ತಾತ. ಹಾಂ ಹಾಂ ರಾಮಚಿತ್ತ ರಾಮಚಿತ್ತ. ಎಲ್ಲಿ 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 ಎಲ್ಲಿ, ಬೇಗ ಮಾಡ್ರಿ. ರಾಮಚಿತ್ತ ರಾಮಚಿತ್ತ ರಾಮಚಿತ್ತ. ಎಲ್ಲಿ ಮಾಡ್ರಿ.
ಮಾಡಪ್ಪ ರಾಮ.
ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು. ಅದ್ನ ಇಸ್ಕೊಳ್ರಿ, ಬಟ್ಲು ಬಟ್ಲು ಇಸ್ಕೊಳ್ರಿ, ಬಟ್ಲುನು ಪೆನ್ನು ಇಸ್ಕೊಂಡು.
ಅವನ ಬಾಣ ನೋಡು.
ರಾಮಚಿತ್ತ ಮಾಡು, ರಾಮಚಿತ್ತ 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 ರಾಮಚಿತ್ತ.
ಅಜ್ಜಿ ನೋಡು.
ರಾಮಚಿತ್ತ ಇಲ್ಲಿ ನೋಡು.
ಅಲ್ಲೋಡ ಅಲ್ಲಿ ಅಜ್ಜಿ ನೋಡು. ಇನ್ನು ನೋಡ್ಬಿಟ್ಟು ಹೋಗಿ.
ನಮ್ಮ ಆನಂದ್ ಸೂರ್ಯ ದಿನ ಪೂಜೆ ಮಾಡ್ಬೇಕಾದ್ರೆ ತಾತ ಕು- ಕುಂಡ್ರಿಸ್ಕೊಂಡು ರಾಮಸೀತ ಮಾಡೋದು, ಅಜ್ಜಯ್ಯಗೆ ನಮಸ್ಕಾರ ಮಾಡೋದು ಎಲ್ಲ ಮಾಡುತ್ತೆ. ನಮ್ಮ ಗುಂಡನ್ಗೆ ಆ, ವೇಲಲ್ಲಿ ಕಾಲು ಕಟ್ಟಾಕ್ಬಿಟ್ಟಿದೀವಿ ನಮ್ಮ ಗುಂಡು. ಡ್ಯಾನ್ಸ್ ಮಾಡು ಅನಂತ್ ಸೂರ್ಯ, ಡ್ಯಾನ್ಸ್ ಮಾಡು. ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ತರಕಾರಿ ಉಪ್ಪಿಟ್ಟು, ರವೆ ಎಲ್ಲ ಹುರ್ದಿಕ್ಕಿದ್ದೀವಿ. ತರಕಾರಿ ಸೊಪ್ಪು, ತಪಕ್ ಸಬ್ಸಿಗೆ ಸೊಪ್ಪು ಎಲ್ಲ ಹಚ್ಕೊಂಡಿದ್ದೀವಿ. ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ತರಕಾರಿ ಉಪ್ಪಿಟ್ಟು ಡೈಲಿ ಲಾಕ್ ಮಾಡ್ತಾ ಇದ್ದೀವಿ. ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ ಇಲ್ಲಿ. ನಮ್ಮ ಗುಂಡ ಸ್ನಾನ ಮಾಡಿ, ಸ್ನಾನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ನಮ್ಮ ಗುಂಡ. ಏಯ್, ಬೀಳ್ತಿ ಕಣು, ಬೀಳ್ತಿ.
ನಮ್ಮ ಗುಂಡ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಚಿನ್ನ ಬಟ್ಟೆ ಹಾಕ್ಕೊಂಡು ಪೌಡ್ರ್ ಹಾಕ್ಕೊಂಡು ಬಟ್ಟಿಕೊಂಡು ಎಲ್ಲನ ರೆಡಿ ಆಗ್ಬಿಟ್ಟೈತಿ. ನಮ್ಮ ಆನಂದ್ ಸೂರ್ಯ ರೆಡಿ ಆಗ್ಬಿಟ್ಟೈತೆ, ಆಗ್ಲೇ ರೆಡಿ ಆಗ್ಬಿಟ್ಟೈತೆ, ಫ್ರೆಶ್ ಅಪ್ ಆಗೈತೆ. ನಮ್ಮ ಆನಂದ್ ಸೂರ್ಯ ಫ್ರೆಶ್ ಅಪ್ ಆಗೈತೆ. ಆನಂದ್ ಸೂರ್ಯ ಆಹಾಹಾಹಾಹಾ. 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 ಆಹಾಹಾಹಾ. ಅದೆಷ್ಟು ನಗದು, ಅದೆಷ್ಟು ನಗದು ಆನಂದ್ ಸೂರ್ಯ, ಆನಂದ್ ಸೂರ್ಯ, ಎಷ್ಟು ನಗ್ತೀಯ ನೀನು? ಎಷ್ಟು ನಗದು, ಎಷ್ಟು ನಗದು, ಎಷ್ಟು ನಗದು, ನಗು ನಗು, ಆಗ್ಲೇ ನಗ್ತಿದ್ದಲ್ಲ ಹಂಗೆ. ಆಹಾಹಾಹಾಹಾಹಾ. ಆಹಾಹಾಹಾಹಾ. ಹೆಂಗ್ ನಗದು, ನಗದು ಹೆಂಗೆ? ಎಲಿ ಎಲಿ ಎಲಿ, ಟಕ್ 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 ಟಕ್. ಹಿ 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 ಹಿ. ಆಹಾಹಾಹಾಹಾ. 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 ಎಲಿ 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 ನಗದು ಹೆಂಗೆ? ಆ ಅಂತೆ. ಎಷ್ಟು ಬಾಯಿ ಮಾಡ್ತೀಯ? ಮಲಿಕ ಒಂದು ಸ್ವಲ್ಪ ಹೊತ್ತು, ಒಂದು ಸ್ವಲ್ಪ ಹೊತ್ತು ಮಲಿಕ. ಅಜ್ಜಿನೂ ಮಲ್ಕಂತೈತೆ, ನೀನು ಒಂದು ಸ್ವಲ್ಪ ಹೊತ್ತು ಮಲಿಕ, ಸ್ವಲ್ಪ ಹೊತ್ತು ಮಲಿಕ. ನೀನು ಮಲಗಿಸ್ಬಿಟ್ಟು ಅಜ್ಜಿ ಮಲಿಕಂತೈತೆ. ಸ್ನಾನ ಮಾಡಿದ್ಯಾ, ಹಾಲು ಕುಡ್ದಿದ್ಯಾ, ಹಣ್ಣು ತಿಂದಿದ್ಯಾ, ಊಟ ಮಾಡಿದ್ಯಾ, ಎಲ್ಲ ಆಗೈತೆ. ಒಂದು ಸ್ವಲ್ಪ ಹೊತ್ತು ಮಲಿಕ. ಹ್ಞೂ, ಅಮ್ಮನೂ ಮನಿಕಂಡೈತೆ, ನೀನು ಮನಿಕ, ಮನಿಕಂಬಿಡು ಸ್ವಲ್ಪ ಹೊತ್ತು. ಆ ಉಗ್ಗ ಕುಡಿತೀಯಾ ಇನ್ನೊಂದು ಸ್ವಲ್ಪ? ಉಗ್ಗ ಕುಡಿದ್ಬಿಟ್ರೆ ಮಲ್ಕಂತೀಯಾ? ಉಗ್ಗ ಕೊಡ್ತೀವಿ, ಮಲ್ಕಂತೀಯಾ? ಆ ಉಗ್ಗ ಉಗ್ಗ ತಂದು ಕೊಡ್ತೀವಿ, ಮನಿಕಂತೀಯಾ? ಇನ್ನೊಂದು ಸ್ವಲ್ಪ ಉಗ್ಗ ಅಂತೆ ತಂದು ಕೊಡಮ್ಮ, ಮನಿಕಂಬಿಡ್ಲಿ. ಉಗ್ಗ ತಂದು ಕೊಡ್ತೀವಿ, ಕುಡಿದ್ಬಿಟ್ಟು ಮನಿಕಂಬಿಡು. ಹೆಂಗ? ಆ ಇನ್ನೊಂದು ಸ್ವಲ್ಪ ಉಗ್ಗ ಕುಡಿದ್ಬಿಟ್ಟು ಮಲ್ಕಂತೀಯಾ? Anand Surya, hello hello baby, hello. ಇವತ್ತು ಬೆಳಗಿನ ಡೈಲಿ ಲಾಗ್ ಬೆಳಗ್ಗೆ ಹಾಕೋಕ್ಕಾಗಲಿಲ್ಲ, ಕೆಲಸ ಹಬ್ಬದ ಕೆಲಸ ಜಾಸ್ತಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಒಂದು ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು ಮಾಡಿದ್ವಿ. ಸರಿ, ಮಧ್ಯಾಹ್ನ ಎಲ್ಲ ದೋಸೆ ದೋಸೆ ಮಾಡಿದ್ವಿ. ಮನೇಲಿ ಕುಂಬ ಕುಂಬಳಕಾಯಿ ಪಾಯಸ ಮಾಡಿದ್ವಿ. ಒಂದು ಸ್ವಲ್ಪ ಕುಂಬಳಕಾಯಿ ಹಾಕ್ಬಿಟ್ಟು, ಕುಂಬಳಕಾಯಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಕುಂಬಳಕಾಯಿ ಪಾಯಸ ಮಾಡಿದ್ವಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಕುಂಬಳಕಾಯಿ ಪಾಯಸ ಮಾಡಿದ್ವಿ. ಮತ್ತು ತಬ್ಬಾಕ್ಸೆ ಸೊಪ್ಪು ತಬ್ಬಾಕ್ಸೆ ಸೊಪ್ಪು ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ಪಕೋಡ ಪಕೋಡ ಮಾಡಿದ್ವಿ. ಸಾಯಂಕಾಲ ಈಗ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಕುಂಬಳಕಾಯಿ ಪಾಯಸ ಪಕೋಡ ಮಾಡಿದ್ವಿ. ಮತ್ತು ಸಾಂಬಾರು ಬಂದು ಟೊಮೊಟೊ ಚಟ್ನಿ ಮಾಡೋಣ ಅಂತ ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಟೊಮೊಟೊ ಬಜ್ಜಿ ಥರ ಮಾಡ್ತೀನಿ. ಮತ್ತು ಅದಕ್ಕೆಲ್ಲ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಉಪ್ಪು ಎಲ್ಲ ಸೇರಿಸ್ಕೊಂಡು ರುಬ್ಕೊಂಡು ಬರ್ತೀನಿ. ರಾತ್ರಿ ಊಟಕ್ಕೆ ರೈಸ್ ಮಾಡಿದ್ದೀವಿ ಮತ್ತು ಟೊಮೊಟೊ ಬಜ್ಜಿ, ದೋಸೆ ಮಾಡಿದ್ದೀವಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.